ಕರ್ತವ್ಯ ನಿರತ ಸರ್ಕಾರಿ ನೌಕರನ ಮೇಲೆ ಶಾಸಕನ ದರ್ಪ. ಶಾಸಕರ ದಬ್ಬಾಳಿಕೆ ದೌರ್ಜನ್ಯ ಸಾಮಾನ್ಯ ಎಂಬಂತೆ ನಡೀತಾ ಇದೆ. ಶಾಸಕರ ಚೇಲಾಗಳಿಂದ ವೈದ್ಯಾಧಿಕಾರಿ ಮೈಮುಟ್ಟಿ ಅವಾಜ್. Molakalmuru ಸರ್ಕಾರಿ ಆಸ್ಪತ್ರೆಯಲ್ಲಿ ತುಂಬಾನೇ ಹದಗೆಟ್ಟಿರುವಂತಹ ವ್ಯವಸ್ಥೆಗಳಿದೆ. ಈ ಆಸ್ಪತ್ರೆಯ ದುಸ್ಥಿತಿ ಒಂದ್ ರೀತಿ ಎಲ್ಲಾ ಕಡೆ ವೈರಲ್ ಆಗಿತ್ತು. ಅದು ಹೇಗೆ ಅಂತ ಅಂದ್ರೆ, ಈ ಆಸ್ಪತ್ರೆಯಲ್ಲಿ ವೈದ್ಯರು ಮೋಂಬತ್ತಿಯನ್ನ ಹಚ್ಕೊಂಡು ರೋಗಿಗಳಿಗೆ ಚಿಕಿತ್ಸೆಯನ್ನ ಕೊಡ್ತಾ ಇರುವಂತಹ ವಿಡಿಯೋ ವೈರಲ್ ಆಗಿತ್ತು. ಈ ವಿಡಿಯೋ ವೈರಲ್ ಆಗ್ತಾ ಇದ್ದ ಹಾಗೆ ಅಲ್ಲಿನ ಶಾಸಕರು ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಜೊತೆಗೆ ವೈದ್ಯಾಧಿಕಾರಿಗಳ ಜೊತೆಗೆ ಮಾತಿನ ಜಟಾಪಟಿಗೆ ಮುಂದಾಗಿದ್ದಾರೆ. ಈ ರೀತಿ ಮಾತನಾಡ್ತಾ ಇರ್ಬೇಕಾದ್ರೆ ಧಮಕಿ ಹಾಕುವಂತಹ ಶಬ್ದಗಳನ್ನ ಬಳಸ್ತಾರೆ. ಜೊತೆಗೆ ಅವರ ಚೇಲಾಗಳು ಸಹ ಮುಂದೆ ಹೋಗಿ ವೈದ್ಯಾಧಿಕಾರಿಗಳ ಮೈ ಮುಟ್ಟಿ ಮಾತನಾಡ್ತಾರೆ. ಇದು ಯಾರಿಗೂ ಕೂಡ ಸಹಿಸ್ಕೊಳ್ಳೋಕಾಗದಂತಹ ಒಂದು ಸಂಗತಿಯಾಗಿದೆ. Molakalmuru ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿ ಮತ್ತು ಶಾಸಕರ ನಡುವೆ ಮಾತಿನ ಜಟಾಪಟಿ ನಡೀತಾ ಇರಬೇಕಾದ್ರೆ ಅವರ ಮಾತು ಮಧ್ಯೆ ಹೋಗಿ ಶಾಸಕನ ಚೇಲಾಗಳು ವೈದ್ಯರ ಮೈ ಮುಟ್ಟಿ ಮಾತನಾಡ್ತಾರೆ. ಇದರ ಜೊತೆಗೆ ಸಹಜವಾಗಿಯೇ ಕರ್ತವ್ಯ ನಿರತ ವೈದ್ಯಾಧಿಕಾರಿಗೆ ಸಿಟ್ಟು ಬರುತ್ತೆ. ನನ್ನ ಮೇಲೆ ದೌರ್ಜನ್ಯ ನಡೆಸೋದಿಕ್ ಬಂದಿದ್ದೀರಾ ಅಂತ ಕೇಳಿದಾಗ ಶಾಸಕ ಇಂಗ್ಲಿಷ್ ಭಾಷೆಯನ್ನ ಬಳಸಿ ಮಾತನಾಡೋದಿಕ್ ಆರಂಭಿಸ್ತಾರೆ. ಶಾಸಕರು ಕರ್ತವ್ಯ ನಿರತ ಸರ್ಕಾರಿ ನೌಕರರ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ ನಡೆಸೋದು ಮತ್ತು ಧಮಕಿ ಹಾಕೋದು ಕ್ರಮೇಣ ಸಾಮಾನ್ಯ ಅನ್ನುವಷ್ಟರ ಮಟ್ಟಿಗೆ ನಡೀತಾ ಇದೆ. 2-3 ದಿನಗಳಿಂದ ಬೆಳ್ತಂಗಡಿ ಬಿಜೆಪಿ ಶಾಸಕ Harish Poonja ಅವರ ಪ್ರಕರಣ ವರದಿ ಆಗ್ತಾನೆ ಇದೆ. ಇನ್ನು ಇವತ್ತು ಬೆಳಿಗ್ಗೆ Molakalmuru ಸರ್ಕಾರಿ ಆಸ್ಪತ್ರೆಯಲ್ಲಿ ಸ್ಥಳೀಯ ಕಾಂಗ್ರೆಸ್ ಶಾಸಕ NY Gopalakrishna ಮತ್ತು ಅಲ್ಲಿನ ವೈದ್ಯಾಧಿಕಾರಿ ಡಾಕ್ಟರ್ ಸುಧೀಂದ್ರ ಬಾಬು ನಡುವೆ ಆಸ್ಪತ್ರೆಯ ದುಸ್ಥಿತಿಗೆ ಸಂಬಂಧಿಸಿದಂತೆ ಜಟಾಪಟಿ ನಡೆದಿದೆ. ಅಸಲಿಗೆ ಆಸ್ಪತ್ರೆಯಲ್ಲಿ ಮೋಂಬತ್ತಿ ಬೆಳಕಿನಲ್ಲಿ ಚಿಕಿತ್ಸೆ ನೀಡಿದಂತಹ ವಿಡಿಯೋ ಒಂದು ವೈರಲ್ ಆಗಿದ್ದು, ಇದನ್ನ ವಿಚಾರಿಸಲು ಶಾಸಕ ತಮ್ಮ ಬೆಂಬಲಿಗರೊಂದಿಗೆ ಬಂದಿದ್ದಾರೆ. ಈ ವಿಡಿಯೋ ತನಗೂ ಸಂಬಂಧವಿಲ್ಲ ಅಂತ ಡಾಕ್ಟರ್ ಹೇಳ್ತಾ ಇದ್ರೆ, ಶಾಸಕರು ನೀವು ವಿಡಿಯೋದಲ್ಲಿ ಕಾಣಿಸ್ತಾ ಇದ್ದೀರಿ ಅಂತಾರೆ. ಅವರ ನಡುವೆ ಮಾತು ನಡೀತಾ ಇದ್ರೆ ಶಾಸಕನ ಚೇಲಾಗಳು ವೈದ್ಯರ ಮೈಮುಟ್ಟಿ ಮಾತನಾಡೋಕ್ ಶುರು ಮಾಡ್ತಾರೆ. ಇದರಿಂದ ಕರ್ತವ್ಯ ನಿರತ ವೈದ್ಯಾಧಿಕಾರಿಗೆ ಸಹಜವಾಗಿ ಸಿಟ್ಟು ಬರುತ್ತೆ. ತನ್ನ ಮೇಲೆ ದೌರ್ಜನ್ಯ ನಡೆಸೋದಿಕ್ ಬಂದಿದ್ದೀರಾ ಅಂತ ಅವರು ಪ್ರಶ್ನೆಯನ್ನ ಮಾಡ್ತಾರೆ. ಆಗ ಶಾಸಕರು ತಮ್ಮ ಶೈಲಿಯಲ್ಲಿ ಮಾತನಾಡೋದಕ್ಕೆ ಶುರು ಮಾಡ್ತಾರೆ.